ದಿನಪ ಗರ್ಗ್ಯವನಿತು ದಿನಪ ಗರ್ಗ್ಯವನಿತು ಸಭೆಯಳು ಘನತೆಯು ಮೆರೆದಿರಲು ವನಪಾಲರು ಬಂದೆರಗಿ.
ಬಾನದೆತ್ತರಗು ಬುಳೆದು ಉಂತಿನಂಚಿನ ಮೂಡೈ ಗುಡ್ಡದ ಬಾಕಿಲುಡು ಕೊಂಡಾಟದ ಒರುನು ದುಂಬುದಿಯಂತು ಭಗವನ್ ನೇಸರ ದೇವರು ಉದಿಪನ ಆಪಿನಂಚಿನ ಪೊರ್ತು. ಉಷೆ ಅಪ್ಪೆ ಮಂಗಳಾರತಿ ಬುಳಗೊಂದುಲ್ಲಾಲು ಪಕ್ಕಿಲು ಪಂಚಮದ ಇಂಚರಟು ಸುಶ್ರಾವ್ಯವಾಯಿನಂಚಿನ ಭಜನೆ ಪಂಡೊಂದುಂಡು. ಆ ತೇರುನು ದುಂಬುಕೊಂಡಪ್ಪಿನಂಚಿನ ಅರುಣನೆ ರಂಗವಲ್ಲಿನ ಪಾಡುದೆ ಈತು ಪೊರ್ತುಗು ಉದಿಪಣೆ ಆಪಿನಂಚಿನಾರೇನು ನೇಸರ ದೇವರೆಂದು ಮಾತ್ರ ಲೆತ್ತಿನ ಅತ್ತು ಆರೇನು ಸೂರ್ಯನಾರಾಯಣ ಅಂದೆಂಕುಲ ಕೊಂಡಾಡುವ. ಐಕ್ ಕಾರಣದಂತೆ ಇದ್ದಿ ಒಂಜಿ ಅರಸುವಾದ ಅಂಗ ರಾಜ್ಯನು ಆಳ್ವಿಕೆ ಮಲ್ತೊಂದು ಅರಸ್ತನದ ಮುಖಾಂತರವಾತು ಮಹಾಕಜ್ಜನು ಬೆಂದೊಂದು ಬತ್ತಿನಯ್ಯ ಯಾನು. ಈ ಪೊರ್ತುಗು ಅಂಗ ವಂಗ ಕಳಿಂಗ ಕಾಂಬೋಜ ಕೇರಳ ಪನ್ಪಿನಂಚಿನ ಐವತ್ತಾರು ಐವತ್ತಾರು ರಾಜ್ಯಲೇನು ಈ ಭೂ ಅಪ್ಪೆನ ಮೇಲ್ರುಪುಣ ಪಡ್ಡೈ ಬಂಗಾರು ಎಂದು ಲೆತ್ತೇರು. ಅಂಚಿನ ಬಂಗಾರುಗು ಕಿರೀಟ ಒಂಜಿ ದಿಂಡ ಐಕ್ ತುರಾಯಿಯಿಂದ ಪನ್ಪಿನೇನು ತಿಕ್ಕಾಂಡ ಏತು ವೈಭೋಗಟು ಅವು ಕಣ್ಣನ್ನು ಕೋರೈಸಾತು ಬುಳಗುಂಡೋ ಅಂಚ ಬುಳಗೊಂದು ಬತ್ತಿನವು ಎನ್ನ ಅಂಗದೇಶ ತುಂಗಧ್ವಜ ಅಂತ ಎಂಕ ನಾಮಕರಣ. ಕೆಲ ನರಮಾನಿಲು ಪುಟ್ಟು ನೆಡ್ತು ದುಂಬು ಪುದರು ಬರ್ಪುಂಡು, ಕೆಲ ಜನ ಪುಟ್ಟಿನೆಡ್ತು ಬುಕ್ಕು ಪದರು ಬಡಪೇರು, ಕೆಲ ಜನಕ್ಕೂ ಸೈಪಿನೈಕು ದುಂಬು ಪುದರು ಬರ್ಪುಂಡು. ಈ ಮೂಜೆನು ಪೊಕ್ಕಡೆ ಬಂಡೆ ಎಂದು ಎನ್ನೋಡ್ಚಿ. ಒಂಜಿ ಕಾಲಟು ರಾಮದೇವರು ತ್ರೇತಾಯುಗಟು ಮರ್ಯಾದಾ ಪುರುಷೋತ್ತಮೆ ಆತು ಪತ್ತೊಂಜಿ ಸಾವಿರ ವರ್ಷ ರಾಜ್ಯಭಾರ ಮಲ್ತದು ರಾಮರಾಜ್ಯ ಎಂಚಿನ ಅಂದು ಸ್ಥಾಪನೆ ಮಲ್ತದು ಪೋಯರೋ. ಆರು ಪುಟ್ಟುನೈಕ್ ಇರುವತ್ತೊಂಜಿ ತಲೆಮಾರುಗು ದುಂಬು ಅನರಣ್ಯಕ್ಕೆ ಪಂಪಿನಾಯೆ ರಾವಣನ ಮೊರುಕು ಒರುಕೊರುದು ಎನ್ನ ಸಂಸಾರಟು ಎನ್ನ ಮಹಾಪರಂಪರೆಟು ರಾಮೇ ಎಂದು ಪಂಪಿನಾಯೆ ಪುಟ್ಟುದು ಬರ್ಪೆ ನಿನ್ನ ಅವಸಾನಗು ಕಾರಣ ಅಪ್ಪೆ ಎಂದು ಬಂಡೇರಿಗೆ. ಅಂಚಾತ್ ಕೆಲ ಜನ ಪುಟ್ಟು ನೆಡ್ದು ದುಂಬೆ ಪುದಾರು ಬರ್ಪುಂಡು. ಕಂಸೆ ಎಂದು ಪಂಪಿನಾಯೆ ಮೂಲಟು ರಕ್ಕಸೆ ದಾಂತೆ ಪೋಂಡಲ ತನ್ನ ಮೋಕೆದ ತಂಗಡಿಗೆ ಮದಿಮೆ ಮಲ್ತದು ವೈಭೋಗದ ಮೆರವಣಿಗೆ ಭಾವ ಸಮೇತ ಪೋನಾಗ ಓ ಕಂಸ, ನಿನ್ನ ಮೆಗದಿಯಾಯಿನ ದೇವಕಿನ ಎನ್ಮನೆ ಗರ್ಭಡು ಒರಿಯ ಪುಟ್ಟುನಾಯ ನಿನ್ನ ಮರಣಗೂ ಕಾರಣ ಪೇ ಪನ್ಪಿನ ಒಂಜಿ ಅಶರೀರವಾಣಿ ಅಂಡಿಗೆ ಶರೀರದಾಂತೆ ಪಂಡುಡಿಗೆ. ಅಪಗ ಕೆಲವು ಮಹಾತ್ಮರು ಪುಟ್ಟುನಾಗ ಅಗಲು ಪುಟ್ಟುನೆತ್ತು ತುಂಬು ಅಗಲಿಗೆ ಪುದಾರು ಬರ್ಪುಂಡು ಒಂದು ಅರ್ಥ. ಒರಿಯ ಪುಟ್ಟುನೆರ್ತು ಬುಕ್ಕ ಪುದಾರು ಬರಡು ಒಂದು ಬಂಡ ಐಕ ಅಂಕಿತ ನಾಮ ಅಂದು ಪುದಾರು. ಜಾತ ಕರ್ಮಾದಿಲೆಯನ್ನು ಮಲ್ತದು ಶುಭ ಲಗ್ನನು ತೂದು ಜ್ಯೋತಿಷಿಲೇನು ಕೈಕಿತಲೆತ್ತದು ಪುದರನ್ನು ಕೊರ್ಪಿನ ಒಂಜಿ ವಾಡಿಕೆ ಪದ್ಧತಿ ನಮ್ಮ ದೇಶದ ಸಂಸ್ಕೃತಿಯಿಂದ ಅಣ್ಣ ಆ ಕಾರಣಗೂ ವರಿಯಾಗ ಪುದಾರು ಬರ್ಪುಂಡು. ಯಥಾರ್ಥವಾತಿ ಯಾನು ಪುಟ್ಟಿನೆರ್ತು ಬೊಕ್ಕ ತುಂಗಧ್ವಜ ನಾಮಕರಣ ಪಡೆಯನ್ಲ ಸೈಪಿಣೆಗೆ ತುಂಬು ಪುದಾರು ಪಡೆಯುಡು ಒಂದು ಯಾನು ಪುಣೆ ಒಂದು ಬತ್ತಿನೈ. ತುಂಗ ಅಂದ ಪನ್ಪಿನೈಗೆ ಎತ್ತರ ಅಂದ ಅರ್ಥ, ಧ್ವಜ ಅಂದ ಪನ್ಪಿನೈಗೆ ಪತಾಕೆ ಅಂದ ಅರ್ಥ. ಅವಾಗ ಸಾಧಾರಣವಾದ ನಮ್ಮ ತೇರು ತೇರೊಂದು ಪೋನಾಗ ಆ ತೇರಿಗೆ ಬೋಡಾಯಿನ ಅವಯವ ಅಂಗಾಂಗ ಲೇಟು ಊರ್ಧ್ವಮುಖವಾತ ಎತ್ತರದ ಸ್ಥಾನಟು ಉಪ್ಪುನೈಕ್ ಕೇತನ ಅಥವಾ ತೇರುಗಿಪ್ಪುನ ಧ್ವಜ ಅಂದ ಪುದರ್. ಒಂಜಿ ನರಮಾಣಿ ತೇರುಡಿಪ್ಪುನ ಧ್ವಜತ್ತ ಮುಖಾಂತರವಾತ ಪುದರ್ ಪಡೆಯರ ಬಲ್ಲಿಯೇ ತನ್ನ ದೇಹ ಶರೀರ ಅಂದ ಪನ್ಪಿನೇನು ಒಂಜಿ ದಿವ್ಯವಾಯಿನ ತೇರು ಎಂದು ಭಾವನೆ ಮಲ್ತೊಂದು ಆ ತೇರುದ ಮುಖಾಂತರವಾದ ಧರ್ಮದ ಕಜ್ಜನು ಬೆಂದುದು ನ್ಯಾಯಟು ನಿಷ್ಠುರತೆಯನ್ನು ತೋಜಾತು ಸತ್ಯ ಪರಿಪಾಲನೆ ರಾಮದೇವರನ ವಿಚಾರಣೆ ಶ್ರೇಷ್ಠ ಒಂದು ಒತ್ತೊಂದು ದುಂಬು ಪೋಯಡ ಆಯನ ಬದುಕು ಪನ್ಪಿನ ತೇರುಗು ನಿಜವಾಯಿನ ಅರ್ಥಗು ತುಗನ್ ತುಂಗ ಧ್ವಜತ್ವ ಬರ್ಪುಂಡು. ಈ ಕಾಲಟು ನೇಸರ ದೇವರು ಉದಿಪಣ ಆಪಣ ಪೊರ್ತುಗು ಬ್ರಾಹ್ಮೀ ಮುಹೂರ್ತ ಅಂದು ಪುದರ್. ಈ ಮುಹೂರ್ತಟು ಲಕ್ಕಿನಂಚಿನ ಯಾನು ಪ್ರಾತರ್ವಿಧಿಲೇನು ಮುಗಿತದು ಭಗವನ್ ಸೂರ್ಯನಾರಾಯಣ ದೇವರಿಗೆ ಅರ್ಘ್ಯನು ಕೊರುದು ಎನ್ನ ಉಲೈ ಪುಣ ಉಡಲ್ತ ಉಲೈ ದಂಗದು ಪೋಯಿನ ಸತ್ಯತ ಬೊಲ್ಪುಗು ಪೊಸ ತುಡರತ ರೂಪನು ಕೊರುತು ಪೇರ್ಲ ಸಗ ಚಿಯಲ ಒಟ್ಟಾಯಿನ ಲಕನೆ ಎನ್ನ ಬದುಕು ಗಂಜಿ ಮಧುರಸದ ಪಾಕನು ಕೊರು ದೇವರೇ ಎಂದು ಕೇಂಡೋನೆ. ಈತು ಪೊರ್ತುಗು ಒಡ್ಡೋಲಗ ಚಾವಡಿಗೆ ತಾದಿ ತೋಜಾಯರು ಎನ್ನ ಚಾಕರಿ ತಗಲು ಪ್ರವೇಶ ಮಲ್ತಿನಂಚಿನ ಪೊರ್ತುಗು ಇಡಗೆ ಬೈತೊಂದು ಬತ್ತಿನಂಚಿನ ಕಾಡು ಕಾಪಿನಗಳು ಪಂಡೇರು ಎಂಕ್ಲ ಪಡೆಯಿನ ಬುಳೆಕ್ಕುಲೇನು ಮಾತ ಕಾಡದ ಮುರುಗೋಲು ನಾಶ ಮಲ್ತೊಂದುಂಡು ಅಂಚಾತೀರು ಬೇಟೆ ದೇವರೋಡು ಬೋಂಟೆ ದೇವರೋಡು ಒಂದು ಬಂಡೇರು ಇಂದೇನು ಕೇಂಡಿ ಪೆಟ್ಟಗು ದಾದ ಮಲ್ತ
ಕೇಳಿ ವನಪಾಲಕರ ನುಡಿಯನು. ಕೇಳಿ ವನಪಾಲಕರ ನುಡಿಯನು. ಅವಳಿ ಕೋಪವಾದೊಂದು ಕೇತನು ಹೇಳಿ ಬಯಸಿದ ಶಬರ ಸೂರರ ಜಾಲವನ್ನು
ಅರಂತನಟು ಕುಲ್ಲಿನ ಪೆಟ್ಟುಗವರಿ ಅರಸು ಆ ಪೂಜೆ ಅರಸ್ತಾನನು ಆಳ್ವಿಕೆ ಮಲ್ತಿನ ಪೆಟ್ಟುಗುವರಿಯ ಅರಸು ಒಂದು ಪುದರ ಪಡೆ ಪೂಜೆ.
ಹಾ
ಆಯನ ರಾಜ್ಯಟು ಕಾಲ ಕಾಲಗೂ ಸರಿಯಾತು ಬರ್ಸ ಬರಡು. ಆ ಬರ್ಸತ ಕಾರಣಟು ನೆನೆದು ಪೋಯಿನ ಭೂವಪ್ಪನ ಬಂಜಿತ ಮಿತ್ತಿರ್ದು ವಿಶೇಷವಾಯಿನ ಬುಳೆ ಸಾಲುಲು ಬರಲು ಐತ ಮುಖಾಂತರವಾತ ಸುಭಿಕ್ಷೆ ಅಂತ ಪನ್ಪಿನ ಒರಿಯೋಡು, ದುರ್ಭಿಕ್ಷೆ ಅಂತ ಪನ್ಪಿನವು ಕಣ್ಮರೆಯಾದ ಪೋವಡು ಎಂಕಲ್ನ ಕಲ್ಪನೆ.
ಹಾ ಹಾ
ದುರ್ಭಿಕ್ಷೆ ಆವಾಂತೆ ಉಪ್ಪೋಡು ಆಂಡ ಕೃಷಿ ಇಂದ ಪನ್ಪಿನೇನು ಒರಿಯ ಕಜ್ಜ ಅಂದ ಪಂಡದ ನಡಪ ಅಂದ ಬರೋಡು ಒಂದು ಅರ್ಥ.
ಹಾ ಓಹೋ
ಏರು ಕೃಷಿನ ಆರಾಧನೆ ಮಲ್ತೊಂದು ಬರ್ಪೇನೋ, ಏರು ಭೂವಪ್ಪೆಣ ಬಂಜಿಗೆ ಪಾಡಿನ ಬೀಜಗು ಮೊಳಕೆ ಬರ್ಪಾತು ಮಲ್ಲ ದೈ ಮಲ್ತದ ಕೈಟ್ಟು ಪತ್ತುಪೇನೋ, ಆ ಕಾರಣಗೂ ಒಂಜಿ ದೇಶಗೂ ಒಂಜಿ ರಾಜ್ಯಗೂ ದುರ್ಭಿಕ್ಷೆ ಬರ್ಪುಜಿಯಿಂದ ಅರ್ಥ.
ಹಾ
ಅಪಗ ಬುಳೆ ಅಂದ ಪನ್ಪಿನವು ಪ್ರಧಾನ ಅಂದ ಆಂಡ ಬುಳೆನು ಬುಳೆಪ್ಪಾಪುಣಗಳ ಇಂಕ್ಲೆಗ ಆಧಾರತ್ತ. ಒಂಜಿ ರಾಜ್ಯದ ಬೊಕ್ಕಸನು ದಿಂಜಾವಡು ಆಂಡ ಐಕ್ ದಿಗ್ವಿಜಯ ಒಂಜಿ ಸಾಧನೆ. ಪ್ರಜಕ್ಲೆನ ಮೇಲಿಪ್ಪುಣ ಕರನು ಪಾಡುತ್ತು ಈತು ಕೊರ್ಲೆ ವರ್ಷಗೊಂದು ಪಂಡದ ಸಂಗ್ರಹ ಮಲ್ಪುಣ ಒಂಜಿ ಸಾಧನೆ.
ಹಾ
ಕೃಷಿಗೆ ಬೋಡಾಯಿನ ವ್ಯವಸ್ಥೆಯನ್ನು ಮಲ್ತು ಕೊರುದು ಐತ ಮುಖಾಂತರವಾತ ದವಸ ಸಂಗ್ರಹ ಮಲ್ಪುಣಿರ್ದು ಒಂಜಿ ರಾಜ್ಯ ಉದ್ಧಾರನು ಉತ್ಕರ್ಷಣೆ ಪಡೆಪುಣೊಂದು ಅರ್ಥ. ಅಪಗ ವಾ ಬುಳೆಗಾರರ ಕಷ್ಟಟು ಉಳ್ಳೇರ ಏತು ಬಂಗಟು ಭೂ ಅಪ್ಪಿನ ಆಡೆಗೆ ಕೈಕಾರು ಬಗ್ಗಾತು ಬೆರಿನು ತಗ್ಗಾತು ತರೆನು ತಗ್ಗಾತು ಅರ್ತಿಟ್ಟು ಭಕ್ತಿಟ್ಟು ಬರ್ಚಿಸಾತು ವಿಶೇಷವಾಯಿನ ಕೃಷಿ ಮಲ್ಪೇರೋ ಅಂಚಿನಗಳಿಗೆ ದ್ರೋಹ ಆಯರ ಬುಡಿಯರ ಬಲ್ಯತ್ತ.
ಹ್ಮ್
ಅಂಚಾತಿ ಇತ್ತಿನಂಚಿನ ಚಾಕರಿ ತಗಲಿನ ಮಾಂತತೆ ತತ್ತು ಬೋಂಟೆ ದೇರಿಯರ ಬೋಪಿಣತ್ತಿ ಬೋಂಟೆ ದೇರ್ನಟ್ಟಿ ಏರು ಕೈ ಮಿತ್ತು ಉಳ್ಳೇರೋ, ಏರು ವಿಶೇಷವಾಯಿನ ತಂತ್ರನು ಪಡೆಯೊಂದುಲ್ಲೇರೋ, ಏರು ಮಲ್ಲ ಮಲ್ಲ ಬಲೆನು ನೆಯ್ಗೆ ಮಲ್ತಿತ್ತು ಐತ ಮುಖಾಂತರವಾತು ಮಲ್ಲ ಮಲ್ಲ ಜನ್ನಲೆ ಜಂತುಲೇನು ಪಡ ಪತ್ಯರ ಶಕ್ತಿ ಪುಣಗಳು ಉಳ್ಳೇರೋ ಆಗ್ಲೇನು ಮಾತ ಒಕ್ಕಟ್ಟಾತು ಬರಿಯರ ಬಂತೆ ಆಗ್ಲೇಗ ಪುದರ್ ಶಬರ ಪಡೆ.
ಹ್ಮ್ ಹಾ ಹಾ
ಈ ಶಬರ ಪಡೆ ಅಂದ ಪಂಪಿನವು ಎಂಕಲ್ನ ಆಕಸ್ಮಿಕ ತುರ್ತು ಪರಿಸ್ಥಿತಿ ನಂಗೆ ಅಗತ್ಯಗೂ ಬರ್ಪುಂಡು.
ಹಾ ಅಂದಪ್ಪ
ಒಂಜಿ ದೇಶಗೂ ಗಂಡಾಂತರ ಬತ್ತಂಡ ಪರದೇಶಿಗನ ಆಕ್ರಮಣ ಆಂಡ ಆ ಕಾಲಟು ನಾಲು ಸೇನೆ ಮಾತ್ರ ಬಳಕೆ ಆಪಣತ್ತು.
ಬೊಕ್ಕ
ಸಾಧಾರಣವಾದ ನಾಲು ಸ್ಥಾನತ ಬಳಕೆ ಎಂದು ಬಂಡ ಆಣೆ ಕುದುರೆ ರಥ ಬುಕ್ಕ ಕಾರುಟ ಮಿತ್ತು ನಡತೊಂದು ಯುದ್ಧ ಮಲ್ಪುಣ ಪದಾತಿಲು ಇಂದು ಅತ್ತಂತಿನ ಐನನೇ ಅಂಗ ಶಬರ ಪಡೆ. ಆಗಲೇಗ ಅಪ್ಪಗ ಎಂಕ್ಲ ಲೆಪ್ಪು ಕಡಪುಡುಬೋ ಲೆಪ್ಪೋಲೆ ಬರೆಪ್ಪೋ ಎಂಕಲ್ನ ಮಿತ್ತು ಆಕ್ರಮಣ ಆತಂಡು ಸ್ವಧರ್ಮ ಅಂದ ಪಂಪಿನೆಟ್ಟು ನಮ್ಮ ಸೈಯೋಡು ಆಂಡ ಪರಧರ್ಮ ಅಂದ ಪಂಪಿನೆಟ ಬಗ್ಗೆ ನಂಗೆ ಭಯ ಬೂನೋಡು ಆಂಡ ಬಲೆ ನಿಗಲು ಲಡ ಈಗಲೊಂದು ಆಗ್ಲೇ ಎತ್ತನೋಡು ಆ ಶಬರ ಪಡೆ ನಂಗೆ ಸಹಾಯ ಮಲ್ಪುಂಡು. ಐತ ಸಹಾಯನು ಪತೊಂದು ಕಾಡುಗು ಪೊಗ್ಗಿಯ ಬೋಂಟೆ ದೇರಿಯ ನಾಯಿಲೆನು ಬುಡಿಯ ಬಲೆ ಕಟ್ಟಿಯ ಓಮಾಂತ ಉಪದ್ರ ಮಲ್ಪುಣ ಅಂಚಿನ ಮಹಾ ಜಂತುಲೆನು ಜನ್ಯ ವನ್ಯ ಜೀವಿಲೆನು ಕೆರಿಯ ಕೆರು ಕೆರುತು ತುಂಬು ಬಣ್ಣಗ ಬಚ್ಚಲು ಬತ್ತನತ್ತ ಬಚ್ಚಲು ಬತ್ತನತ್ತ
ಎಲ್ಲರೂ ಸೇರುತ್ತ ಹುಲ್ಲನ್ನು ಹಾಕುತ್ತ,
ಆ ಒಂಜಿ ಪದಗೆಂಟು ಅಡಗೆ ಬಬ್ಬೆ ತುಪ್ಪ
ಎಲ್ಲರೂ ಸೇರುತ್ತ ಹುಲ್ಲನ್ನು ಹಾಕುತ್ತ,
ಅಡಗೆ ಬಬ್ಬೆ
ಕಲ್ಲನು ದೇವರು ಎನ್ನುತ್ತ ಪಾಡುದ
ಎಂಚ
ಕಲ್ಲನು ದೇವರು ಎನ್ನುತ್ತ ಪಾಡುದ ಎನ್ನುತ್ತ ಪಾಡುದ
ಆ
ಪೂಜೆಯ ಗೈದರು ಪೂಜೆಯ ಗೈದರು ಹೂಗಳ ಕಲ್ಲಿಗೆ ತೊಡಿಸಿದರು ಮುಡಿಸಿದರು ತೊಡಿಸಿದರು. ರಂಜದ ಹಣ್ಣನು ನೇರಳೆ ಹಣ್ಣನು ನಂಜೆಯ ಹಣ್ಣನು ನೇರಳೆ ಹಣ್ಣನು ತಾರೆಯ ಬೀಜವ ಬೆರೆಸುತ್ತಲಿ ತಾರೆಯ ಬೀಜವ ಬೆರೆಸುತ್ತಲಿ ಬೀಜವ ಬೆರೆಸುತ್ತಲಿ ಸಪಾದ ಭಕ್ಷ್ಯವ ಎನ್ನುತ್ತಲೇ ಅದನ್ನು ಬೆರೆಸುತ್ತ ಸಪಾದ ಭಕ್ಷ್ಯವ ಎನ್ನುತ್ತಲೇ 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 ಎಲ್ಲರೂ ಸೇರುತ್ತ ಹುಲ್ಲಿನ ಹಾಕುತ್ತ ಕಲ್ಲಿನ ದೇವರು ಎನ್ನುತ್ತಲೇ ಮಾಡುತ್ತ ಎನ್ನುತ್ತ ಪೂಜಿಸಿದರು ಕಲ್ಲಿಗೆ ಎನ್ನುತ್ತ ಪೂಜಿಸಿದರು ಅವರು.
ದಿನಾಲ ಗೊಬ್ಬಿನ ಗೊಬ್ಬರವಲ್ಲಿ ದಿನಕ್ಕೊಂಜಿ ನಮೂನೆ ಗೊಬ್ಬೋಡು ಎಂಚ ಗೊಬ್ಬೋಡು ಗೊಬ್ಬೋಡು ಮಣ್ಣಾಗ ಎಂಗುಳು ಪೆತ್ತ ಮೇಪವು ನಕಲು ದಿನಕ್ಕೊಂಜಿ ಗೊಬ್ಬುನಿ. ಒಂಜಿ ದಿನ ಮರ ಕೋತಿ ಮರಟ್ಟೆಲಾಗಿ ಉಂಡು ಇಡ್ಕ ಬೊಕ್ಕೊಂದಿನ ನೀರಿಡೆ ಮುರ್ಕುದು ಲಕ್ಕುಂಡು.
ಅಂದಪ್ಪ
ಕೋಡೆ ಪೂರ ಅಮಾಸತ್ತೆ ಕೆಲವರು ಕೋಡೆನೆ ಮುರ್ಕುತೀರು ಯಾನಿನಿ ಅವು ಮುರ್ಕು ನಾಟ ಬೊರ್ಚಿಂದು ಬೊಕ ಒವ್ವ ಒವ್ವ ಒಣ್ಣಾಗ ಕೆಲವರು ಅಂತಾರೆ ನಾವು ದೇವರ ನಾಟ ಗೊಬ್ಬುಗ ಅಂದಿಗೆ ದೇವರ ನಾಟ ಗೊಬ್ಬಟ ದೇವರ ಬೊರ್ಚ ಪುರಾಂಜನಲ್ಲ ಮಲ್ಲ ಮಲ್ಲ ಗೊಂಬೆನ್ ಕಂತು ಕುಳ್ಳವೇರು ಯಾನು ಉಳ್ತು ಗೊಂಬೆನ್ ಕಂತು ಕುಳ್ಳವನು ಅಲ್ಲೆಲ್ಲ ಒಂಜಿ ಕಾಟು ಕಲ್ಲು ಆ ಕಲ್ಲನ್ನ ದೇವರೊಂದು ದೀಪಿನಿ ಐಕ್ ಹೂವ ಒಡೆ ಹೂವು ಓಡತ್ತೆ ಹೂವು ಕಾಡ್ದ ಪೂಕುಲುಳ್ಳತ್ತೆ ಅವೇ ಎನ್ನ ಎನ್ನ ಬಾಲ್ಗೆ ಅವೇ ಮಲ್ಲಿಗೆ ಹೂ ಬಗೆ ಬಗೆತ್ತ ಪೂಕುಲುಲ್ಲ ಅಲ್ಲೇ ಕಾಡು ಅಲ್ಲ ಒಂಜಿ ನಾವು ಹೂ ಒಂಜಿ ಮಂಜೋಲ್ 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 ಉಂಡು.
ಹಾ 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 ಹಾ
ಹಾ ಪೆಂಜಿಲ್ದ ಪೂ ಉಂಡು ಅವನ ಉದ್ದೋಗ ನೆಯ್ನಿ.
ಹಾ
ಹಾ ಬಾರದ ಬಲ್ಲೆಡು ನೆಯ್ಯೋಡಿಗೆ ನೆಕ್ಕಿದ ರೆಟ್ಟಿ ಎಟ್ಟೋಡಿಗೆ ಸೂಜಿದ ಮುಳ್ಳು ಸುರಿಯೋಡಿಗೆ ಅಲ್ಲೇ ಅವು ಮಲ್ತದ ಅಂಡು ಅವು ಒಂದು ಮಲ್ತು ಮಾಲೆ ಬಾಡುಂಡು.
ಹಾ
ನಾನು ಎಂಚಿನ ನನಗೆ ಬಕ್ಸಾದಿ ಓಡಿಗೆ ಎಂಕುಲೆಗ್ ಅವು ಪೂರ ತಿಕ್ಕರೆ ಆಪುಂಡ ನೆಟ್ಟೆ ಕಾಡ್ದಾಗಲೆಗ್ ರೆಂಜಿಲ್ದ ಬರ್ಂದು ಹಾ ಐದು ಕಣ್ಣೆಲ್ಲದ ಬರ್ಂದು. ಹಾ ನನ್ನ ತಾರಿ ತೀಪೆ ಹುಡುಗತ್ತೆ. ಹಾ ಸಪತ್ತಾಗು ತೀಪೆ ಹುಡುಗಿ ತೀಪೆಗೆ ದಾದೊಂಡು ಒಂಜಿ ತೂರಿದ ಮುಳ್ಳು ಬರ್ಂದಲ ತೀಪೆನಿ ಅವ ಬುಜ್ಜಿ ಅವ ಆಪುಜಿ ಬಣ್ಣ ಏನ ಗೊತ್ತುಂಡೆ ಎಂಗಲ ತುತ್ತೈತ ಅಲ್ಲ ಪುಂಡಿ ಅವಿನ ದೆಪ್ಪರೆ ಪೋಂಡ ಐಟೆಲ್ಲ ಬತ್ತುಂಡು ನೆಟೆಲ್ಲ ಬತ್ತುಂಡು ಮುಳ್ಳು ಅವತ್ತಿ.
ಹಾ ಹಾ
ಆ ತಾರಿದ ತಾರಿದವು ತಾರಿದ ಬೆಲ್ಲ ಒಳ್ಳೆ ಬೆಲ್ಲ ಬಂಜಿನಲೆಗೆಲ್ಲ ಎಲ್ಲ ಮಟ್ಟೆಲ್ ತಿಂದ ನಾ ಪಾಡ್ನವೇನತ್ತ.
ಹಾ ಅಂದ ಹಾ
ಹಾ ಬೊಕ್ಕ ಅಂಜ ನಾವು ಬೆಲ್ಲ ಪೂರೈಕಲ ಆಪುಣೊಂದು ಲೆಕ್ಕ ಪುಟ್ಟುಗ ಪುಂಡಿಗೆ ದೇವರೆಗ ಪೂಜಾ ಬಾಳ ದೇವರತ್ತ.
ಹಾ ಹ್ಮ್ ಹಾ
ಅಂಚಂಡ ಒಳ್ಳೆದ ಬೆಲ್ಲ ಒಳ್ಳೆದ ಬೆಲ್ಲ ತೀಪೆಗೆ ಬಾಡಿನಿ ಚಪಾತ ಮಲ್ತು ದೇವರೇ ದೀನಿ.
ಹಾ.
ಆ ಪೂಜೆ ಮಾಡತ್ತ ಕೊಂಚ ಪೂಜೆ ಮಲ್ಪುಗ.